ಇಲ್ಲಿ ನೋಡ್ತಾ ಇದ್ರಲ್ಲ ಸರ್ ಇದು ನೆಲ್ಮಂಗ್ಳ ದೊಡ್ಡಬಳ್ಳಾಪುರ ಎಕ್ಸ್ಪ್ರೆಸ್ ಹೈವೇ ಅಲ್ಲಿ ಕಾಣ್ತಾ ಇದೆಯಲ್ಲ ಸರ್ ಮನೆ ಅದ್ರ ಅಟ್ಯಾಚ್ಡ್ ಇರೋ ಅಂತ ನಮ್ಮ ಲೇಔಟು ಇಂಥ ಲೊಕೇಶನ್ ನೀವೇನಾದ್ರೂ ಮಿಸ್ ಮಾಡಿಕೊಂಡ್ರೆ ಕೆಟ್ಟರೆ ಅಂತಾನೆ ಅರ್ಥ ಸರ್ ಸರ್ ಈಗ ರೈಲ್ವೆಗಳಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀವಿ ನೀವು ನೋಡ್ತಾ ಇರ್ಬೋದು ಆ ಮನೆ ಕಾಣಿಸ್ತಾ ಇದೆಯಲ್ಲ ಆ ಮನೆ ಹಿಂದ್ಗಡೆ ಬರುವಂಥದೇ ನಮ್ಮ ಲೇಔಟು ಇಲ್ಲಿಂದ ಕೇವಲ ತ್ರೀ ಫೋರ್ ಮಿನಿಟ್ಸಲ್ಲಿ ನಮ್ಮ ಲೇಔಟ್ ಹೋಗ್ಬೋದು ಸರ್ ಸರ್ ಈಗ ಏನು ವೈರಲ್ ಆಗ್ತಾ ಇದೆಯಲ್ಲ ಸೆಕೆಂಡ್ ಏರ್ಪೋರ್ಟ್ ನೆಲಮಂಗ್ಳ ಹತ್ರ ಬರ್ತಾ ಇದೆ ಕ್ವಿನ್ ಸಿಟಿ ನೆಲಮಂಗ್ಲ ಹತ್ರ ಬರ್ತಾ ಇದೆ ಅಂತ ನಿಮ್ಗೆ ಅಲ್ಲಿ ವೆಹಿಕಲ್ ಕಾಣಿಸ್ತಾ ಇದೆಯಲ್ಲ ಸರ್ ಅದೇ ಮೈನ್ ರೋಡು ಅದೇ ಅಟ್ಯಾಚ್ಡ್ ನಮ್ಮ ಲೇಔಟ್ ಸರ್ ನಮಸ್ಕಾರ ನನ್ನ ಹೆಸರು ವಿಕ್ರಮ್ ಅಂತ ದುರ್ಗಾ ವೆಂಚರ್ಸಿಂದ ಮಾತಾಡ್ತಾ ಇದ್ದೀನಿ ಹಲವಾರು ವಿಡಿಯೋ ಹಳ್ಳಿ ಟಿ ವಿ ಚಾನಲಲ್ಲಿ ನೀವು ನೋಡಿದಿರ ಅವರು ಚಂದನ್ ಅವರು ಸರ್ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡಿ ಅಂತ ಹೇಳ್ತಾ ಇದ್ರು ಇವತ್ತು ಒಂದು ತರ್ಟಿ ಎಕರ್ಸಲ್ಲಿ ದೊಡ್ಡಬಳ್ಳಾಪುರ ಎಕ್ಸ್ಪ್ರೆಸ್ ಹೈವೇ ಅಟ್ಯಾಚ್ಡ್ ಮಾಡಿರೋ ಅಂಥ ಲೊಕೇಶನ್ಗೆ ಕರ್ಕೊಂಡು ಬಂದಿದ್ದೀವಿ ಇದು ಕನೆಕ್ಟಿವಿಟಿ ತಗೊಳ್ಳೋಕ್ಕೋದ್ರೆ ತುಂಬ ನಿಮಗೆ ನೆಲಮಂಗಲದಿಂದ ತುಂಬ ಹತ್ತಿರ ಆಗುತ್ತೆ ತುಂಬ ಡೆವಲಪ್ಡ್ ಲೇಔಟಲ್ಲಿ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ ಸರ್ ನೋಡ್ತಾ ಇರ್ಬೋದು ಇದು ನೆಲಮಂಗಲ ಮ ದೊಡ್ಡಬಳ್ಳಾಪುರ ಎಕ್ಸ್ಪ್ರೆಸ್ ಹೈವೇ ಅಟ್ಯಾಚ್ಡ್ ಮಾಡಿರೋ ಅಂಥ ಲೇಔಟು ಹಾಗೆ ಇಲ್ಲಿಂದ ನಿಮಗೆ ರಿಂಗ್ ರೋಡ್ ದಾಬಾಸ್ಪೇಟೆಗೂ ಕನೆಕ್ಟಿವಿಟಿ ಇದೆ ಹಾಗೆ ಏರ್ಪೋರ್ಟ್ ರೋಡ್ಗೂ ಕನೆಕ್ಟಿವಿಟಿ ಇದೆ ಒಂದು ವೇಳೆ ನಿಮ್ಮ ಹತ್ರ ಟೂ ವೀಲರ್ಸ್ ಇಂಥವು ಕಾರುಗಳು ಇಲ್ಲ ಅಂದರೂ ಬಸ್ ಕನೆಕ್ಟಿವಿಟಿ ನಮ್ಮ ಲೇಔಟ್ಗೆ ಇದೆ ಸರ್ ನೋಡ್ತಾ ಇರ್ಬೋದು ಕೆ ಎಸ್ ಆರ್ ಟಿ ಸಿ ಇರ್ಬೋದು ಬಿ ಎಮ್ ಟಿ ಸಿ ಬಸ್ಸಸ್ ಆಗಿರ್ಬೋದು ಪ್ರತಿಯೊಂದು ಅನುಕೂಲ ಇದೆ ಹಾಗೆ ರೈಲ್ವೆ ಸ್ಟೇಷನು ತುಂಬ ಹತ್ತಿರದಲ್ಲಿದೆ ಸರ್ ಇಲ್ಲಿ ವಾಕಬಲ್ ಡಿಸ್ಟೆನ್ಸಲ್ಲಿ ಲೇಔಟ್ ಮಾಡಿರೋವಂಥದ್ದು ಇಂಥ ಲೊಕೇಶನಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇಮಿಡಿಯೇಟಾಗಿ ರಿಟರ್ನ್ ತಗೋಬೋದು ಅಂತ ಹೇಳ್ತೀನಿ ಫಾರ್ಟಿ ಫೀಟ್ ರೋಡು ತರ್ಟಿ ಫೀಟ್ ರೋಡ್ ಕೊಟ್ಟಿರ್ತಾರೆ ಆದರೆ ನಮ್ಮ ಲೇಔಟಲ್ಲಿ ಹಂಗಲ್ಲ ಎಂಟ್ರೆನ್ಸ್ ಬಂದುಬಿಟ್ಟು ಸಿಕ್ಸ್ಟಿ ಫೀಟ್ ರೋಡ್ ಕೊಟ್ಟಿದ್ದೀವಿ ಹಾಗೆ ನಿಮ್ಮ ಸಬ್ ರೋಡ್ಸು ಫಾರ್ಟಿ ಫೀಟ್ ರೋಡ್ಸ್ ಕೊಟ್ಟಿದ್ದೀವಿ ಮತ್ತು ನಿಮಗೆ ಡೆವೆಲಪ್ಮೆಂಟ್ಸು ವಿಷಯಕ್ಕೋದ್ರೆ ಪ್ರತಿಯೊಂದು ಏಯ್ಟಿ ಪರ್ಸೆಂಟ್ ಡೆವಲಪ್ಮೆಂಟ್ ಫಿನಿಶ್ ಆಗಿದೆ ವಾಟರ್ ಕನೆಕ್ಷನ್ ಆಗಿರ್ಬೋದು ಸ್ಯಾನಿಟರಿ ಆಗಿರ್ಬೋದು ಪ್ಲ್ಯಾಂಟೇಷನ್ ಆಗಿರ್ಬೋದು ಪ್ರತಿಯೊಂದು ಕೆಲಸ ರೆಡಿ ಆಗಿರುವಂಥ ಪ್ರಾಪರ್ಟಿ ಹಾಗೆ ಇದರಲ್ಲಿ ನಿಮಗೆ ಕಮರ್ಷಿಯಲ್ ಸೈಟ್ಸು ಸಿಗುತ್ತೆ ಮತ್ತು ಫಾರ್ಟಿ ಸಿಕ್ಸ್ಟಿ ತರ್ಟಿ ಫಿಫ್ಟಿ ಪ್ರತಿಯೊಂದು ಸೈಟು ಕಾರ್ನರ್ ಸೈಡ್ಸು ಪ್ರತಿಯೊಂದು ಅವೈಲೇಬಲ್ ಸಿಗುತ್ತೆ ಸರ್ ಸರ್ ಕನೆಕ್ಟಿವಿಟಿ ಎತ್ಕೊಳ್ಳೋಕೆ ಹೋದರೆ ನಿಮಗೆ ಇಲ್ಲಿಂದ ನೆಲ್ಮಂಗ್ಳ ತುಂಬ ಹತ್ತಿರದಲ್ಲಿದ್ದೀವಿ ಹಾಗೆ ದೇವ್ನಲ್ಲಿ ಏರ್ಪೋರ್ಟ್ಗೂ ಕನೆಕ್ಟಿವಿಟಿ ಇದೆ ದಾಬಾಸ್ಪೇಟೆಗೂ ಕನೆಕ್ಟಿವಿಟಿ ಇದೆ ಪ್ರತಿಯೊಂದಕ್ಕೂ ಕನೆಕ್ಟಿವಿಟಿ ಅನುಕೂಲ ಇದೆ ಅಂತ ಹೇಳ್ಬೋದು ಸರ್ ಸರ್ ಇದು ಇನ್ವೆಸ್ಟ್ಮೆಂಟ್ಗೆ ತುಂಬಾ ಅನುಕೂಲ ಅಂತ ಹೇಳ್ತೀನಿ ಯಾಕಂದರೆ ದೊಡ್ಡಬಳ್ಳಾಪುರ ರೋಡು ತುಂಬ ಡೆವಲಪ್ಮೆಂಟ್ ಆಗ್ತಾ ಇದೆ ಆಮೇಲೆ ನೀವು ಕೇಳ್ತಾ ಇರ್ಬೋದು ದೊಡ್ಡಬಳ್ಳಾಪುರ ರೋಡ್ ಕಡೆ ಕ್ವಿನ್ ಸಿಟಿ ಆಗಿರ್ಬೋದು ಮತ್ತು ತ್ರೀ ಫೀಟ್ ರೋಡ್ ಆಗಿರ್ಬೋದು ಪ್ರತಿಯೊಂದು ಈ ಪ್ರಾಪರ್ಟಿ ಪಕ್ಕದಲ್ಲೇ ಬರುತ್ತೆ ಅದರಿಂದ ನೀವು ಇವತ್ತೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ತುಂಬ ರಿಟರ್ನ್ಸ್ ತಗೊಳ್ಳೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸೂಕ್ತವಾದಂಥ ಜಾಗ ಅಂತ ಹೇಳ್ತೀನಿ ಸರ್ ಇದರಲ್ಲಿ ಫಾರ್ಟಿ ಸಿಕ್ಸ್ಟಿ ಇದೆ ತರ್ಟಿ ಫಾರ್ಟಿ ಇದೆ ಟ್ವೆಂಟಿ ತರ್ಟಿ ಇದೆ ಕಾರ್ನರ್ ಸೈಟ್ಸ್ ಇದೆ ಮತ್ತು ಕಮರ್ಷಿಯಲ್ ಸೈಟ್ಸು ಇದೆ ಸರ್ ಸರ್ ಪ್ರೈಸ್ ವಿಚಾರಕ್ಕೆ ಹೋದರೆ ನೀವು ನೋಡ್ತಾ ಇರ್ಬೋದು ಪಕ್ಕದಲ್ಲೆಲ್ಲ ಮೂರು ಸಾವಿರ ರೂಪಾಯಿ ಮಾಡ್ತಾಯಿದ್ರೆ ನಾವು ಲಾಂಚಿಂಗ್ ಪ್ರೈಸ್ ಅಂದ್ಬಿಟ್ಟು ಸಾವಿರದ ಐನೂರು ರೂಪಾಯಿಗೆ ಕೊಡ್ತಾಯಿದ್ದೀವಿ ಸರ್ ಸರ್ ಇದು ಡಿ ಸಿ ಕನ್ವರ್ಷನ್ ಆಗಿ ಈ ಖಾತಾ ಆಗಿರುವಂಥ ಪ್ರಾಪರ್ಟಿ ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ ಸರ್ ಅರ್ಧ ಸೈಡ್ ಬಂದ್ಬಿಟ್ಟು ಒಂಬತ್ತು ಲಕ್ಷ ಫುಲ್ ಸೈಡ್ ಬಂದ್ಬಿಟ್ಟು ಹದಿನೆಂಟು ಲಕ್ಷ ಅವ್ರ ಹತ್ರ ಒಂದು ಆಫ್ ಸೈಡ್ಗೆ ಒಂದು ಎರಡು ಲಕ್ಷ ಇದ್ದರೆ ಮಿಕ್ಕಿದ್ದು ಲೋನ್ ಮಾಡಿಕೊಡ್ತೀವಿ ಫುಲ್ ಸೈಡ್ಗಾದರೆ ಒಂದು ನಾಲ್ಕು ಲಕ್ಷ ಇದ್ದರೆ ರಿಮೇನಿಂಗ್ ನಾವು ಲೋನ್ ಮಾಡಿಕೊಡ್ತೀವಿ ಸರ್ ಕಸ್ಟಮರ್ ಬಂದು ಸೈಟ್ ಲೊಕೇಶನ್ ನೋಡಿ ಓಕೆ ನಮಗೆ ಈ ಪ್ರಾಪರ್ಟಿ ಓಕೆ ಇದೇ ಸೈಟ್ ನಂಬರ್ ಬೇಕು ಅಂದರೆ ಅದು ಸೈಟ್ ಬ್ಲಾಕಿಂಗ್ ಪ್ಲಸ್ ಡಾಕ್ಯುಮೆಂಟ್ ಚಾರ್ಜಸ್ ಅಂತ ಒಂದು ಹತ್ತು ಸಾವಿರ ರೂಪಾಯಿ ಚಾರ್ಜಸ್ ಮಾಡ್ತೀವಿ ಅದು ರಿಟನ್ನೇ ಒಂದು ವೇಳೆ ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಅದು ರಿಟರ್ನ್ ಬರುತ್ತೆ ಒಂದು ವೇಳೆ ಇಷ್ಟ ಆಯಿತು ಅಂದರೆ ನೆಕ್ಸ್ಟ್ ಅಗ್ರಿಮೆಂಟು ಅಥವಾ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಖಂಡಿತ ಸರ್ ಈಗ ಡಾಕ್ಯುಮೆಂಟ್ ಕೊಡ್ತೀವಲ್ಲ ಅವ್ರು ಲಾಯರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೋಬೋದು ಒಬ್ಬರಲ್ಲ ಇಬ್ಬರ ಹತ್ರ ಚೆಕ್ ಮಾಡಿಸ್ಕೊಳ್ಳಿ ನೆಕ್ಸ್ಟ್ ಕ್ಲಿಯರ್ ಡಾಕ್ಯುಮೆಂಟ್ಸ್ ಇದೆ ಅಂದರೆ ನೆಕ್ಸ್ಟ್ ಅಗ್ರಿಮೆಂಟ್ ಅಥವಾ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಸರ್ ನಮ್ಮದು ನಾಗರಬಾಬಿ ಕಬಾಬ್ ಫ್ಯಾಕ್ಟ್ರಿ ರೆಸ್ಟೋರೆಂಟ್ ಅಂತ ಇದೆ ಅದೇ ಬಿಲ್ಡಿಂಗಲ್ಲಿ ಥರ್ಡ್ ಫ್ಲೋರ್ ದುರ್ಗಶ್ರೀ ವೆಂಚರ್ಸ್ ಅಂತ ಇದೆ ಸರ್ ಖಂಡಿತ ಸರ್ ನೀವು ಕೆಳಗಡೆ ಬರ್ತಾಯಿರೋಂಥ ನಂಬರ್ಗೆ ಕಾಲ್ ಮಾಡಿ ಆಫೀಸ್ ಅಡ್ರೆಸ್ ಕೊಡ್ತಾರೆ ನೀವು ಆಫೀಸ್ ಬಂದು ಡೈರೆಕ್ಟಾಗಿ ನಮ್ಮನ್ನು ಭೇಟಿ ಆಗ್ಬೋದು ಅಥವಾ ನೀವು ಡೈರೆಕ್ಟಾಗಿ ಲೊಕೇಶನ್ಗೆ ಬರ್ತೀವಿ ಅಂದರೆ ಆ ಸ್ಕ್ರೀನ್ ಹತ್ರ ನಿಮಗೆ ಯೂಟ್ಯೂಬ್ ಚಾನಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ನಿಮಗೆ ಲೊಕೇಶನ್ ಸಿಗುತ್ತೆ